ವಾ, ಏನ್ ಪುಟ್ಟಕ್ಕೋ, ಕಾಫಿ ಕುಡ್ದೆ? ಹ್ಞೂ, ಕುಡ್ದೆ ಲಕ್ಷ್ಮಕ್ಕಯ್ಯ. ಚೆನ್ನಾಗಿದ್ದಿ. ಏನ್ ಬಾಳ ದಿವಸ ಆಯ್ತು ನೀನ್ ನೋಡಿ. 7 ದಿವಸ ಆಯ್ತು ನೋಡಿ, ಇವತ್ ಕಣ್ಣಿ ಕಾಣ್ತಿದ್ದಿ. ಏನ್ ಊರಾಗಿದ್ದೀಯಾ, ಏನ್ ಮಗಳ ಮನೆಗೆ ಏನಾರ ಹೋಗಿದ್ದೀಯ ಊರ್ ಕಡೆಗೆ? ಏ ಹೂ ಕಣ್ ಪುಟ್ಟಕ್ಕ, ಹೋಗಿದ್ದೆ ಊರ್ ಕಡೆಗೆ, ಮಗಳ ಮನೆಗೆ. ಇನ್ನೇನ್ ಮಗಳಿಗೆ ಮಕ್ಳು ಬೇರೆ ಇದ್ವಲ್ಲ, ರಜೆ ಐತೆ ಸ್ಕೂಲ್ಗೆ ಅಂತ ಕರ್ಕೊಬರೋಣ ಅಂತ ಹೋಗಿ ಹಂಗೆ ಒಂದ್ 15 ದಿವಸ ಇದ್ದೆ ಅಲ್ಲೇನೆ. ಇದ್ದು ಆ ಹುಡುಗರನ್ನ ಕರ್ಕೊಂಡು ಬಂದಿದ್ದೀನಿ. ರಜೆ ಐತೆ ಸ್ಕೂಲ್ಗೆ, ಬೇಸಿಗೆ ರಜೆ ಕೊಟ್ಟವ್ರೆ, ಅದಕ್ಕೆ ಕರ್ಕೆ ಬಂದಿದ್ದೀನಿ. ಅದಕ್ಕೆ ಮತ್ತೆ ಎಲ್ಲೂ ಕಾಣ್ಲೇ ಇಲ್ಲ ಊರಾಗೆ. ಕಳಗೋಗಿದ್ದೆ ಮೊನ್ನೆ, ಕಳೆಕಾಯಿ ಬಿಡ್ಸಕ್ ಹೋಗಿದ್ದೆ ಶನಿವಾರಪ್ಪ ಅವ್ರಿಗೆ, ಅಲ್ಲೂ ಕಾಣ್ಲಿಲ್ಲ ಏನಿಲ್ಲ. ಕೂಲಿಗೆ ಎಲ್ಲೂ ಕಾಣ್ಲಿಲ್ವಲ್ಲ. ಇಲ್ಲಾಂದ್ರೆ ಯಾರಿಗಾದ್ರೂ ಕೂಲಿಗೆ ಹೋಗ್ತಿದ್ದೆ. ಇಲ್ಲ ಇಲ್ಲ, ನಾನು ಓಡಾಡ್ತಿದ್ದೆ, ಕಣ್ಣಿಗೆ ಕಾಣ್ತಿದ್ದೆ. ಮನೆ ಕಡೆಗೂ ಬರ್ಲಿಲ್ಲ, ಎಲ್ಲೂ ಕಾಣ್ಲಿಲ್ಲ. ಅದಕ್ಕೆ ಕೇಳ್ದೆ ಹೇಳು. ಹ್ಞೂ ಹ್ಞೂ ಪುಟ್ಟಕ್ಕ, ಹೋಗಿದ್ದೆ, ಇರ್ಲಿಲ್ಲ ಊರಾಗೆ. ಏನು ಎಲ್ಲ ಬಲ್ ಜೋರಾಗೆ ಎಲ್ಲ ಆ ಸವಿತಮ್ಮನ ಇಟ್ಕೆ ಹಾಕಕ್ ಹೋಗಿದ್ಲಂತೆ, ನೀನ್ ಕಳೆಗಿಡ ಎಲ್ಲ ಬಿಡ್ಸಕ್ ಹೋಗಿದ್ದಂತೆ. ಬಲ್ ಜೋರಾಗಿ ಕೂಲಿ ಮಾಡಿದಿ ಇಕ್ಕಿತ. ಹ್ಞೂ, ಇನ್ನೇನು, ನೀನಿಲ್ಲ, ಯಾರಿಲ್ಲ ಊರಾಗೆ. ಯಾರೋ ಒಬ್ಬೊಬ್ರು ಬರೋರ್ ಬರ್ತಾರೆ, ಬರ್ದಿರೋರಿಲ್ಲ. ನನ್ಗೂ ಹೇಳಿದ್ರು, ಇನ್ ಮನೆ ಕುತ್ಕೊಂಡು ಇನ್ನೇನ್ ಮಾಡ್ಲಿ, ವೀಣಾ ಮೇಲೆ ಕೆಲಸ ಮಾಡ್ಕೊಂತಿದ್ಲಲ್ಲ, ಅದಕ್ಕೆ ಹಂಗ್ ಹೋಗಿದ್ದೆ. ಹೋಗ್ಲಿ ಬಿಡು ಪುಟ್ಟಕ್ಕ. ಮತ್ತೀಗ ಇನ್ನೇನು ಜಾತ್ರೆ ಎಲ್ಲ ಮಾತುಕತೆ ಆಯ್ತಂತೆ? ಹ್ಞೂ ಲಕ್ಷ್ಮಕ್ಕಯ್ಯ, ಜಾತ್ರೆಗೆ ಮಾತುಕತೆ ಎಲ್ಲ ಆಗೈತೆ. ನಮ್ಮ ಅಯ್ಯಪ್ಪನು ಹೋಗಿದ್ರು, ಎಲ್ಲಾನು ಇಷ್ಟು ದುಡ್ಡು ಅಂತ ಹಾಕೊಂಡವ್ರೆ. ಇನ್ನೇನ್ ಜಾತ್ರೆ ಶುರು ಹಚ್ಕೊಂತಾರೆ ಮುಂದಿನ ತಿಂಗಳೇ. ಮುಂದಿನ ತಿಂಗಳೇನೆ ಅಂತ ಹೇಳು. ಅದೇನೆ ನಾನು ಇನ್ನೇನು ಊರವ್ರಿಗೆ ಇನ್ನೆಲ್ಲರಿಗೂ ಹೇಳ್ಬೇಕಲ್ಲ, ನಮ್ಮ ಯಪ್ಪ ಕೈಲಿ ಆಗಲ್ಲ ಹೋಗಕ್ಕೆಂಬರಕ್ಕೆ. ಯಾರಿಗನ ಊರಾಗೆ ಆ ಕಡೆಗೆ ಯಾರಿಗನ ಮನೆಗಳಿಗೆ ಫೋನ್ಗಳಿದ್ರೆ ನಂಬರ್ಗಳು ಇಸ್ಕೊಂಡು ಫೋನ್ ಮಾಡಿ ಹೇಳ್ಬೇಕು ಎಲ್ರಿಗೂ. ಮತ್ ಮಗಳ ಮನೆಗೆ ಹೋಗಿದ್ದೇನ, ಹಂಗೆ ಎಲ್ಲರಿಗೂ ಹೇಳ್ಕೊಂಬರಿ ಒಂದಕ್ಕಿತನ. ಓ, ಅಲ್ಲಿ ಏನೋ ಒಂದ್ ಮೂರ್ನಾಲ್ಕು ಮನೆ ಅವೇ. ನಮ್ಮ ಮಗಳಿಗೆ ಹೇಳಿದ್ರು ಅವಳೇ ಹೇಳ್ತಾಳೆ. ಇನ್ನೇನ್ ನಂಬರ್ ಇಲ್ಲ ಏನಿಲ್ಲ ನನಗೆ ಅವ್ರ ತಗೊಳ್ದು ಹೇಳೋದು. ಇನ್ನ ಈ ಕಡೆಗೆಲ್ಲ ಇನ್ನ ನಮ್ಮ ಯಪ್ಪವ್ರದ್ದು ಸಂಬಂಧಿಕರು ಅವ್ರಿಗೆಲ್ಲ ಹೇಳ್ಕೋಬೇಕಲ್ ಪುಟ್ಟಕ್ಕ. ಹ್ಞೂ ಹ್ಞೂ, ಹೇಳು ಲಕ್ಷ್ಮಕ್ಕಯ್ಯ. ನಾನು ಇವಾಗ ಹೋಗಿ ಫೋನ್ ಮಾಡ್ತೀನಿ ಇವತ್ತು. 3 ದಿವಸದಿಂದ ನಾನು ಮಾಡೋಣ ಮಾಡೋಣ ಅನ್ಕೊಂಡು ಈ ಕೆಲ್ಸದಾಗೆ ಕೂಲಿ ಅದು ಇದು ಅನ್ಕೆ ಓಡಾಡ್ಕೊಂಡು ಸುಮ್ಮನಾಗಿದ್ದೆ. ಇವತ್ತು ನೋಡು, ಜ್ಞಾಪನ ಮಾಡಿದ್ಕೆ ಹೇಳ್ಬೇಕು. ಇವತ್ತು ಫೋನ್ ಮಾಡ್ತೀನಿ ಎಲ್ರಿಗೂ. ಹ್ಞೂ ಹ್ಞೂ, ಫೋನ್ ಮಾಡಿ ಹೇಳು. ಸುಮ್ಕೆ ಸ್ಯಾನೆ ದಿವಸ ಇದ್ದತ್ತು, ಅವರು ಏನನ ಕೆಲಸ ಪಲ್ಸ ಎಲ್ಲ ಬಿಡುವು ಮಾಡ್ಕೊಂಡು ಬರ್ಬೇಕಲ್ಲ. ಹ್ಞೂ, ಆ ಕಡೆ ಬುಡನಡೆ ಕಡೆ ಎಲ್ಲ ಏನು ಮಳೆ ಗಿಳೆ ಬಿತ್ತಂತೆ ಒಂದ್ ನಾಲ್ಕನಿ. ಹ್ಞೂ ಕಣ್ಪುಟ್ಟಕ್ಕ, ಒಂದ್ ರಾತ್ರಿ ಹಂಗ್ ಬಂತು ಮಳೆ. ತಿರ್ಗಾ ಆಮ್ಯಾಕ್ ನೋಡಿ ಮಳೆನೇ ಇಲ್ಲ, ಏನ್ ಹಿಂಗೆ ಬತ್ತೇನೋ ಅನ್ಕೊಂಡು ಏನ್ ಉಯ್ದ್ ಮಕ್ಕೆ ಉಯ್ತು. ತಿರ್ಗಿ ಏನ್ ಮಳೆನೂ ಇಲ್ಲ, ಯಾತ್ರದ್ದು ಇಲ್ಲ. ದಿನ ಹಂಗ್ ಒಂದೊಂದ್ ಸಣ ಹಂಗ್ ಮಾಡ ಮುಚ್ಕೊಂತತೆ ಹೋಗ್ತತೆ, ಮಾಡ ಮುಚ್ಕೊಂತತೆ ಹೋಗ್ತತೆ ಅಷ್ಟೇ. ಯಾವ ಮಳೆನೂ ಇಲ್ಲ, ಯಾತ್ರದ್ದು ಇಲ್ಲ ಹೇಳು.
ಇಲ್ಲೂ ಅದೇ ಬಾಳೆ ತಗ. ಇಲ್ಲೂ ಒಂದಿನ ಏನು ದಬ ದಬ ಸುರಿತು, ಅದು ಸಂಜೆಗೆ ಬಂತು. ಏನೋ ಒಂದ್ 5 ಗಂಟೆಗೆ ಬಂದು ಒಂದ್ 9 ಗಂಟೆ ತನಕ ಹೋಯ್ತು ನೋಡು. ಆಮೇಲೆ ತಿರ್ಗಿ ಏನು ಮಳೆನೂ ಇಲ್ಲ, ಯಾತ್ರದ್ದು ಇಲ್ಲ. ಅದೆಲ್ಲ ಎಲ್ಲ ಏನೋ ಭೂಕಂಪ, ಅದ್ಯಾತದ ಪ್ರಳಯ ಎಲ್ಲ ಆಗ್ತೈತಂತೆ. ಹೂ ಎಲ್ಲ ಕಡೆಗೂ ಅದೇ ಸುದ್ದಿ. ಇಟ್ಟೆಪ್ಪ ಕಡೆಗೆಲ್ಲ ಅದನ್ನೇ ಹೇಳ್ತಾ ಐತೆ ಎಲ್ಲಾನು. ಈ FM ರೇಡಿಯೋಗಳಿಗೂ ಅದ್ರಾಗ ಇದ್ರಾಗೆಲ್ಲ ಹೇಳ್ತಾವ್ರೆ, ಅಲ್ಲೆಲ್ಲ ಆಗೈತಂತಪ್ಪ ಅದ್ಯಾದ ದೇವಸ್ಥಾಗೆ ಮಳೆ ಬಂದು. ಆಗ ಅದಕ್ಕೆ ಇತ್ ಕಡೆಗೆ ಒಂದ್ ನಾಲ್ಕನಿ ಬಿದ್ದಿರೋದು. ಹೂ ಆಗ ಅವತ್ತ ಭೂಕಂಪ ಆಯ್ತಂತಲ್ಲ, ಅವತ್ತೇ ಒಂದ್ ನಾಲ್ಕನಿ ಇಲ್ಲೂ ಬಂದಿದ್ದು. ತಿರ್ಗಿ ಏನ್ ಮಳೆ ಇಲ್ಲ ಏನಿಲ್ಲ. ಏನ ನೋಡಿ ಎಲ್ಲ ನಮ್ ಕಡೆಗ್ ನೋಡಿದ್ರೆ ಸುಡ್ಗಾಡ ಕುಂತೈತೆ, ಒಣಿಕೊಂಡು ಮಳೆ ಇಲ್ಲ ಏನಿಲ್ಲ. ಅದ್ ಕಡೆಗೆಲ್ಲ ಮಳೆ ಒಂದೆಲ್ಲ ಕೊಚ್ಕೊಂಡು ಹೋಗಿ ಎಲ್ಲ ಭೂಕಂಪ ಆಗೈತಂತ ನೋಡ್ ಲಕ್ಷ್ಮಕ್ಕ. ಓ ಪುಟ್ಟಕ್ಕ, ಏನ ಬಿಡು, ಯಾವಾಗನ ಬಂದ್ ಕಡ್ಲಿ. ಇನ್ನೇನ್ ನಮ್ದೇನ್ ಬೆಳೆ ಎಲ್ಲ ಮುಗ್ದೈತೆ, ಬೆಳೆ ಇಟ್ಟಂಗ್ ನೋಡ್ಕೊಂಬದು. ಮತ್ತೀಗ ಇನ್ನೇನ್ ಪುಟ್ಟಕ್ಕ ಸಮಾಚಾರ? ಓ ಲಕ್ಷ್ಮಕ್ಕ, ನಮ್ಮ ಯಪ್ಪ ಕುರಿ ದನ ಎಲ್ಲ ಹೊಡ್ಕೊಂಡು ಹೊಲ್ದಕ್ ಹೋಗ್ಯಾರ ಬೆಳಗ್ಗೆನೆ. ಇನ್ನೇನ ಯಪ್ಪ ಒಂದ್ 10 ಗಂಟೆಗೆಲ್ಲ ಬರ್ತಾರೆ. ನಾನ್ ಇವಾಗ ಹಟ್ಟಿ ಕಸ ಎಲ್ಲ ಇದ್ದೇ ಇರ್ತದಲ್ಲ, ಬೆಳಗ್ಗೆ ಎದ್ರೆ ಹಟ್ಟಿ ಗುಡ್ಸು, ಕೊಟ್ಟಿಗೆ ಗುಡ್ಡೆಲ್ಲ ಅಚ್ಚುಕಟ್ಟು ಮಾಡು, ಸಗಣಿ ಬಾಸು ಎಲ್ಲಾನು. ಅದಕ್ಕೆ ತಿಪ್ಪಿ ಕಸ ಹಾಕೋಣ ಅಂತ ತಕ ಬಂದೆ. ಓ ನಾನು ಇನ್ನ ಯಾತ್ರಳು ಮಾಡಿಲ್ಲ, ಕಸ ಪಸ ಎಲ್ಲ ಅಲ್ಲೇ ಬಿದ್ದೈತಿ, ಹೋಗಿ ಮಾಡ್ಕೋಬೇಕು. ಓ ಹೋಗ್ತೀನಿ ಲಕ್ಷ್ಮಕ್ಕ, ನನಗೂ ಇನ್ನ ಕೆಲಸಗಳವೆ. ಓ ಸರಿ ಪುಟ್ಟಕ್ಕ, ಆಯ್ತು ವಾಡು, ನಾನು ಬರ್ತೀನಿ ಹಿಂಗೆ ಕೆರೆ ಕಡೆಗೆ ಹೋಗಿ ಬರ್ತೀನಿ. ಹ್ಞೂ ಹೋಗ್ ಹೋಗ್. ಲೇ ಅಮ್ಮಯ್ಯ, ವೀಣಮ್ಮ ವೀಣಮ್ಮ. ಯಾಕತ್ತೆ ಏನಾಯ್ತು ಹಂಗ್ ಕೂಗ್ತಿದ್ದೀರಿ? ಅಲ್ಲ ಕಣ್ ವೀಣಮ್ಮ, ಅಲ್ಲ ಏನು ಜಾತ್ರೆಗೆ ಯಾರು ಹೇಳೋದು ಫೋನ್ ಮಾಡಿ? ಮೊನ್ನೆ ಹೇಳ್ತೀನಿ ಹೇಳ್ತೀನಿ ಅಂತಂದಳು, ಸುಮ್ಕಾಗೋದೆ. ನಿಮ್ಮೂರ್ಗೆಲ್ಲ ಹೇಳಮ್ಮ, ನಿಮ್ಮ ಅಪ್ಪಯ್ಯವ್ರಿಗೆಲ್ಲ ಫೋನ್ ಮಾಡಿ. ನೋಡ ಲಕ್ಷ್ಮಕ್ ಸಿಕ್ಕಿದ್ಲು, ಊರಾಗಿರೋರೆಲ್ಲ ಹೇಳ್ಕೊಂಡಿರ್ತಾರೆ, ಅವ್ರು ಏನಾನ ಒಂಚೂರು ಬಿಡು ಮಾಡ್ಕೊಳಕ್ ಬೇಡ, ಫೋನ್ ಮಾಡಿ ಹೇಳು. ಹ್ಞೂ ಅತ್ತೆ ಹೇಳ್ತೀನಿ, ನಿಮ್ಮವ್ರಿಗೆಲ್ಲ ಫೋನ್ ಮಾಡಿ ಹೇಳ್ರಿ ನೀವು ಮೊದಲು. ಫೋನ್ ತಗೊಬಂದ್ ಕೊಡಮ್ಮ ಹಂಗೆ. ಹ್ಞೂ ಅತ್ತೆ ತಡೀರಿ, ಈ ಬೂದಿ ಹಾಕ್ಬರ್ತೀನಿ, ಆ ಹಿತ್ಲಕ್ಕೆ ಬಂದು ಕೊಡ್ತೀನಿ. ಓ ನಾನು ಆ ಹಿತ್ಲಾಗೆ ಇರ್ತೀನಿ, ತಕಬ ಅಲ್ಲಿಗೇನೆ. ಹ್ಞೂ ಸರಿ ಕಣತ್ತೆ, ಆಯ್ತು. ಅತ್ತೆ ರಿಂಗ್ ಆಗ್ತೈತೆ ತಕೊಳ್ರಿ. ವೀಣಾ, ನಂಬರ್ ಎಲ್ಲ ಸರಿಯಾಗಿ ನೋಡ್ಕೊಂಡು ಮಾಡಮ್ಮ, ಆಮೇಲೆ ಯಾರಿಗಾರ್ಗೂ ಹೋಗ್ಬಿಟ್ಟದ್ದು ನಂಬರು. ಇಲ್ಲ ಕೊಳ್ಳತ್ತೆ, ಅವತ್ತೇ ನಾನು ಇದ್ರೊಳಗೆ ಹಾಕೊಂಡಿದ್ದೀನಿ ನಂಬರ್ ಅವ್ರದ್ದು, ಮಾಡಿದ್ದೀನಿ ತಕೊಳ್ರಿ, ಸರಿಯಾಗಿ ಹೋಗ್ತತೆ, ನಿಮ್ಮ ಅಣ್ಣಯ್ಯರ್ಗೆ ಹೋಗ್ತತ್ ನೋಡ್ರಿ. ರಿಂಗ್ ಆಗ್ತೈತೆ? ಹ್ಞೂ ರಿಂಗ್ ಆಗ್ತೈತೆ, ತಕೊಳ್ರಿ ಮಾತಾಡ್ರಿ. ಹ್ಞೂ ತತ್ತರವಿತ್ತ ಅತ್ತೆ, ಅಡುಗೆ ಮಾಡ್ತಿರ್ತೀನಿ, ಮಾತಾಡ್ಕೊಂಡು ಬರ್ರಿ ನೀವು. ಹ್ಞೂ ಹ್ಞೂ ಸರಿ ಕಣಮ್ಮ, ಆಯ್ತು. ಅಯ್ಯೋ ನೀಟತ್ತಾದ್ರೂ ಫೋನ್ ಎತ್ತಲಿಲ್ಲ, ರಿಂಗ್ ಆಗ್ತೈತೆ. ಏನು ಏನ್ ಮಾಡ್ತಾವ್ರೆ ಏನೋ, ಮನೆಗೆ ಬಿಟ್ಬಿಟ್ಟು ಹೊಲ್ಗೆ ತಪ್ಪ ಹೋಗ್ಬಿಟ್ರ ಏನೋ ಫೋನ್ನ. ಹಾ ತಗದ್ರು ತಗದ್ರು. ಅಲ್ಲ ಅಲ್ಲ, ಯಾರು ಮಾತಾಡೋದು? ಏ ನಾನು ಅದಕ್ಕೆ ಗೊತ್ತಾಗ್ಲಿಲ್ವೇ? ಯಾರು ಪುಟ್ಟಕ್ಕ, ಚೆನ್ನಾಗಿದ್ದೀಯಾ? ನೋಡೋದಕ್ಕೆ ಏನೋ ಹಿಂಗಿದ್ದೀನಿ. ಅಲ್ಲ ಫೋನ್ ಇಲ್ಲ ಏನಿಲ್ಲ, ಊರ್ ಕಡೆಗೂ ಬರ್ಲಿಲ್ಲ, ಏನದಕ್ಕೆ ನೀವು ಏನ್ ಮರ್ಗಿಸ್ಕೊಂಡ್ಬಿಟ್ರೆ ನಮ್ಮನ್ನ. ಹಂಗ್ಯಾಕಂತಿ ಪುಟ್ಟಮ್ಮಿ ಹೇಳು, ಮರೆಯಕ್ಕಾಗ್ತತೆ? ಇಲ್ಲಿ ಹೊಲ್ತಾಗೆ ಕೆಲಸ, ದನ ಕರ ಎಲ್ಲ ಬಿಟ್ಟು ಎಲ್ಲಿ ಬರಕಾಗ್ತತಮ್ಮ? ನೀವೇ ಬಂದ್ರೆ ಆಗಿತ್ತು ಒಂದ್ ಹೆಜ್ಜೆ. ಇಲ್ಲೂ ಅದೇ ಕೆಲಸನೇ ಹೇಳ್ರಿ. ಸನಕ್ಕಿದ್ದೀರಿ ಅನ್ನೋದಕ್ಕೆ? ಹ್ಞೂ ಕಣಯ್ಯ, ಸನಕ್ಕಿದ್ದೀವಿ. ನೀವು ಸನಕ್ಕಿದ್ದೀರಿ? ನಾನು ಸನಕ್ಕಿದ್ದೀನಿ. ಅಣ್ಣ ಹೆಂಗವನಿ? ಓ, ನಿಮ್ಮ ಅಣ್ಣ ಏನು ಸನಕವ್ರೆ, ಎಲ್ಲರೂ ಸನಕವ್ರೆ ಹೇಳು. ಹುಡುಗರೆಲ್ಲ ಸನಕವ್ರೆ ಅದಕ್ಕೆ. ನಿಮ್ ಸೊಸೆದಿರೆಲ್ಲ ಹೆಂಗವ್ರೆ? ಹ್ಞೂ, ಎಲ್ಲರೂ ಸನಕವ್ರೆ. ಮತ್ತೆ ಈಗ ಬರ್ರಿ ಊರಿಗೆ. ನಾನು ಅದಕ್ಕೆ ಫೋನ್ ಮಾಡಿದ್ದು, ಕರೆಯೋಣ ಅಂತನ. ಜಾತ್ರೆ ಇಕ್ಕೊಂಡವ್ರೆ, ಮುಂದಿನ ತಿಂಗಳು ಇನ್ 20 ದಿವಸ ಐತೆ ಜಾತ್ರೆಗೆ ಬರೋದಕ್ಕೆ. ಓ, ಯಾವ್ದು ಮಾರಮ್ಮನ ಜಾತ್ರೆನಿ? ಅದೇ 5 ವರ್ಷದ ಓದ್ಕಿತ ಇಕ್ಕೊಂಡಿದ್ರಲ್ಲ ಅದೇ? ಹ್ಞೂ, ಮಾರಮ್ಮನ ಜಾತ್ರೆನಿ, 5 ವರ್ಷಕ್ಕೊಂದ್ಸರಿ ಮಾಡ್ತಾರಲ್ಲ. ಇವಾಗ ನೋಡಿ, ಇನ್ನ ಈ ವರ್ಷಕ್ಕೆ ಅವಲೇ 5 ವರ್ಷ ಆಯ್ತು ನೋಡ್ರಿ ಜಾತ್ರೆಗೆ ಬಂದಿದ್ದಿದ್ ನೀವು. ತಿರುಗಿದ ಕಡೆಗೆ ಹಿಂಗ್ ತಲೆ ಇಕ್ಕಿಲ್ಲ. ಹಿಂಗಿದ್ರೆ ಹೆಂಗ್ ಹೇಳ್ರಿ ನೀವು? ಅಣ್ಣ ಅದ್ಕೆ ಅಂಬೋರು, ಈ ಕಡೆ ತಂಗಿನ ಕೊಟ್ಟಿದ್ದೀನಿ, ಹೋಗೋಣ ನೋಡೋಣ, ಏನು ಎತ್ತ ಏನಿಲ್ಲ ಅದಕ್ಕೆ ನಿಮ್ಗೆ. ಅಯ್ಯ, ಎಲ್ಲಿ ಬರೋಣಮ್ಮಯ್ಯ, ಬಸ್ಗಳು ಹತ್ಕೊಂಡು ಬಸ್ ಹತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ ನಮ್ಮ ಕೈಲಿ. ಓಸ್ ಓಸ್ ದೂರ ನಡಿಬೇಕು. ಅಯ್ಯೋ, ಯಾರು ಬಿಟ್ಟು ಬರೋರು ನಮ್ಮನ್ನ? ಅದಕ್ಕೆ ಬರೋಕ್ಕಾಗಲ್ಲ ಕಣಮ್ಮಯ್ಯ. ಅಯ್ಯ, ಹಂಗಂದ್ರೆ ಹೆಂಗದ್ಕೆ? ಇಲ್ಲಂದ್ರೆ ಹೇಳಿ, ನಮ್ಮಯ್ಯಪ್ಪ ಗಾಡಿ ಕಟ್ಕೊಂಡ್ ಬರ್ತಾರ್ರಿ. ಎತ್ತಿನ ಗಾಡಿಗೆ ಬರ್ರಿ. ಏನ್ ಅಲ್ಲಿಂದ ಏನು ನೆಳ್ಳ ಐತೆ, ಅದ್ರ ಕೂಕೊಂಡ್ ಬರ್ಬೋದು. ಅಯ್ಯ, ಸುಮ್ಕೆ ಅವ್ರಿಗೆಲ್ಲ ಯಾಕೆ ಹೇಳಮ್ಮ ತೊಂದರೆ ಕೊಟ್ಕೊಂಡು? ಯಾವಾಗಂದ್ರೆ ಕೈ ಕಾಲು ಗಟ್ಟಿಗಿದ್ವು, ಬತ್ತಿದ್ವಿ. ಇವಾಗ ಬಸ್ ಹತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ. ಹೆಂಗಮ್ಮಯ್ಯ ಬರೋದು? ಹ್ಞೂ, ನೀನೇನ್ ತಲೆ ಕೆಡ್ಸ್ಕೊಬೇಡ, ನಮ್ಮ ಅಪ್ಪ ಹೇಳ್ಬಿಟ್ಟು ಕಳ್ಸ್ಕೊಡ್ತೀನಿ. ಇಲ್ಲ ಅಂದ್ರೆ ನಮ್ಮ ಬ್ರಾಹ್ಮಣ್ ಬರ್ತಾನೆ, ಇಬ್ರಾಗೊಬ್ರನ್ನ ಕಳ್ಸ್ಕೊಡ್ತೀನಿ. ಸುಮ್ಕಿರೋದಕ್ಕೆ ನೀನು ಅಣ್ಣ ಹೇಳು, ಇದ್ರ ಕೊಡಲ್ಲಿ ಫೋನ್ ಮಾತಾಡ್ತೀನಿ. ಇಲ್ ಕಣೆ ಪುಟ್ಟಮ್ಮ, ನಿಮ್ಮ ಅಣ್ಣನ ಹೊಲ್ತಕ್ ಹೋಗ್ಯವ್ರೆ, ಬಂದ್ಮೇಲೆ ಕೇಳ್ತೀನಿ ನೋಡು, ಫೋನ್ ಮಾಡಿದ್ಲಂತಾನ. ಹೊಲ್ತಕ್ ಹೋಗವ್ನೆ. ಎಷ್ಟು ದಿವಸ ಆಯ್ತು ಅಣ್ಣ ಅಂತ ಮಾತಾಡಿ, ಫೋನನ್ನ ಮಾಡಲ್ಲ ಏನಿಲ್ಲ ಹೇಳೋದಕ್ಕೆ ನೀವು. ಎಲ್ಲಮ್ಮಯ್ಯ, ನನಗೆ ನಂಬರ್ ಗೊತ್ತಿಲ್ಲ ಏನಿಲ್ಲ. ಈಗ ಹಿಂಗ್ ನೀನ್ ಮಾಡಿರೇನೆ ನಮಗ್ ಗೊತ್ತಾಗೋದು. ಅದ್ರಾಗ ಮಾಡಕ್ ಬರೋದಿಲ್ಲ ಏನಿಲ್ಲ. ಈಟ್ಗಿಂತ ನಮ್ದು ಏನ್ ಮೊಬೈಲ್ ಇರ್ಲಿಲ್ಲ ಹೇಳು. ಮೊನ್ನೆ ನಮ್ ರಾಮಣ್ಣ ಹೊಸ ತಕೆ ಬಂದವನೆ ಫೋನು, ಅದಕ್ಕೆ ಮಾಡಿದ್ದು ನಂಬರ್. ಇಲ್ಲಾಂದ್ರೆ ಯಾರ್ ತಗನ ಹೇಳ್ ಕಳಿಸ್ತಿದ್ದೆ, ಇಲ್ಲಾಂದ್ರೆ ನಮ್ಮ ಯಪ್ಪನ ಬರೋರು ಹೇಳಕ್ಕೆ ಜಾತ್ರೆಗೆ. ಸರಿ ಕಣಮ್ಮಯ್ಯ, ಹೇಳ್ತೀನಿ, ನಿಮ್ಮ ಅಣ್ಣ ಬತ್ತಲೇನೆ. ನೋಡೋಣ ಹೆಂಗಾಗ್ತತ ಹಂಗೆ ಬತ್ತೀವಿ ಹೇಳು. ಓ, ಮರಿಬೇಡ ಕಣತ್ಕೆ. ಆಮೇಲೆ ತಿರ್ಗಾ ಹೇಳಿಲ್ಲ ಅನ್ಕೊಂಡು ಇನ್ನೂ 5 ದಿವಸ ಮುಂಚೆಗೆ ಬರ್ರಿ. ಅಕ್ಕಿ ರಾಗಿ ಎಲ್ಲ ನೋಡ್ಕೊಂಬನ. ಇಲ್ಲಿ ದೊಡ್ಡವರು ಕೂಕೊಂಡು ಅದ್ ಏನೇನ್ ಮಾಡ್ಬೇಕು ಏನೇನ್ ಬಿಡ್ಬೇಕು ಎಲ್ಲ ಹೇಳ್ಬೇಕು ನೀವು ಕೂಕೊಂಡು. ಹ್ಞೂ ಹ್ಞೂ ಆಯ್ತು ಹೇಳಮ್ಮಯ್ಯ, ಬತ್ತೀವಿ. ಮತ್ತೀಗ ಹಂಗೆ ಇವ್ ಸಿಗ್ತಾವೇನದ್ಕೆ? ಅವೆಂತವ ಕಣಗ್ಲುವ? ಕಣಗ್ಲು ಬನ್ನಿ. ಹ್ಞೂ, ಸಿಗ್ತವೆ ಹೇಳು. ಹೊಲ್ತಾಗು ಗಿಡ ಐತೆ, ದೊಡ್ಡದವಲೆ ಮರ ಆಗೈತೆ, ಅದನ್ನ ಸೋನ್ ಬಿಡ್ತತೆ. ಊರಾಗು ಅವೇ, ಜಾತ್ರೆ ಇಲ್ಲ ಏನಿಲ್ಲ, ಯಾರ ಮಂತಗನಾಗ್ಲಿ ಒಂದಷ್ಟು ಕಿತ್ಕೊ ಬರ್ತೀನಿ ಹೇಳು. ಹ್ಞೂ ಕಣದ್ಕೆ, ನಾಲ್ಕು ಆರ್ತಿಗ್ ಮಾಡಕ್ ಬೇಕು. ನಾಲ್ಕು ಕಾಗ ಅಷ್ಟು ತಕಬರ್ರಿ, ಸ್ಯಾನೆನೆ ತಕಬರ್ರಿ ಸಿಕ್ಕಿರಿ. ಹ್ಞೂ ಹ್ಞೂ, ಹೇಳಿ ತಕಬರ್ತೀನಿ. ಇನ್ನ ಏನೋ ತಕಬರ್ಬೇಕೇನು? ಇನ್ನೇನ್ ಬೇಡ, ಪತ್ರೆ ಗಿತ್ರೆ ಎಲ್ಲ ಇಲ್ಲೇ ಸಿಗ್ತತೆ. ಒಂಬಳೆ ಇದ್ರೆ ಹೇಳ್ತೀನಿ ಅದಕ್ಕೆ, ನೋಡ್ತೀನಿ. ತೋಟದಾಗ ಏನನ್ ಇದ್ರೆ ಯಾರ್ದನ.
ಈ ಸಿಕ್ಕಿರೆ ಆಯ್ತು, ಈ ಜಾತ್ರೆ ಅಲ್ವಾ, ಎಲ್ಲ ಕಿತ್ತಾಕ್ಬಿಡ್ತಾರೆ. ಹೆಂಗನ ಆಗ್ಲಿ ಒಂದೆರಡು ಇಕ್ಕಂಬರ್ರಿ, ಅದ್ರಾಗೆ ಒಂದೊಂದ್ ಎರಡು ಎಳೆ ಕಿತ್ತು ಎಲ್ಲದಕ್ಕೂ ಒಂದೊಂದು ಇಟ್ಟಿಟ್ಟಂಗ್ ಸಿಕ್ಸಿರ ಆಗ್ತತಿ. ಓ, ಹಂಗಾರ್ ತಕ ಬತ್ತೀನಿ ತಕ, ಸುಮ್ಕಿ ಯಾಕೆ? ಆಮೇಲೆ ಅಲ್ಲೆಲ್ಲನ ಇಲ್ದಿದ್ರಾಯ್ತು. ಜಾತ್ರೆ ಟೈಮ್ಗಳಿಗೆ ಹೊರ್ಗಡೆಗೆ ಅಲ್ಲಿ ಇಲ್ಲಿ ಆಚೆ ಪಾಚೆಗೆ ಎಲ್ಲಿ ತಕ ಬರಕ್ ಹೋಗ್ತೀರಿ? ಇಲ್ಲೇ ತೋಟದಾಗ ನಮ್ದ್ರಾಗೆ ಮಸ್ತ್ ಆಗವೆ, ಒಂದೆರಡು ಕಿತ್ಕೊ ಬತ್ತೀವಿ ಹೇಳು. ಹ್ಞೂ ಕಣತ್ಕೆ, ದಂಡಿ ಮಾರಮ್ಮಂಗೊಂದು ಬೇಕು, ಊರ್ ಮಾರಮ್ಮಂಗೆ ಒಂದು ದೊಡ್ಡದಾಗ ಒಂದು ಪೂರ್ತಿ ಇಕ್ಬಿಡನಿ, ಇನ್ನೊಂದ್ರಾಗೆ ಎಲ್ಲದಕ್ಕೂ ಒಂದೊಂದು ಮಾಡಿಕ್ಕಿರ ಆಗ್ತತಿ, ಒಂದೊಂದು ಇಟ್ಟಿಟ್ಟು. ಸಪ್ಲಮ್ಮಂಗೊಂದು ಬೇಕು, ಕೋಡಿ ಮಾರಮ್ಮಂಗೊಂದು, ಆಮೇಲೆ ದಂಡಿ ಮಾರಮ್ಮಂಗೆ, ಊರ್ ಮಾರಮ್ಮಂಗೆ ನಾಲ್ಕು ಬೇಕಾಗ್ತತೆ, ಮನ್ಗೊಂದು ಐದು ಆರ್ತಿ ಕಣತ್ಕೆ.